ನಮಸ್ಕಾರ. ಇವತ್ತಿನ ವಿಷಯ ಕೈಮದ್ದು. ಊಟದಲ್ಲಿ ಕೈಮದ್ದು ಬಿದ್ದಾಗ ಅಂತಹ ಊಟ ಸೇವನೆಯನ್ನು ಮಾಡಿದಂತಹ ಮನುಷ್ಯನಿಗೆ ಯಾವ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಎದುರಾಗುತ್ತೆ, ಅಂತಹ ಸಮಸ್ಯೆಗಳನ್ನು ಮನುಷ್ಯ ಹೇಗೆ ಎದುರಿಸ್ತಾರೆ ಅಂಥೇಳಿ ಕೆಲವೊಂದು ವಿಡಿಯೋಗಳಲ್ಲಿ ನೀವು ನೋಡಿರಬಹುದು. ಅವರದೇ ಆಗಿರ್ತಕ್ಕಂತಹ ಸ್ವಂತ ಅನುಭವವನ್ನು ಕೂಡ ಹಂಚ್ಕೊಂಡಿದ್ದಾರೆ. ಅಂತಹ ವಿಡಿಯೋವನ್ನು ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೆ, ಅದನ್ನು ಕೂಡ ನೀವು ನೋಡಿರಬಹುದು. ಮತ್ತು ಇದೇ ವಿಷಯದ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಹೀಗೆ ಕೈಮದ್ದನ್ನು ರಿಮೂವ್ ಮಾಡೋಕ್ಕೆ ಕೆಲವೊಂದು ಗಿಡಮೂಲಿಕೆಗಳನ್ನೆಲ್ಲ ಬಳಸಿ ಅವರ ದೇಹದ ಸ್ಥಿತಿ ಮತ್ತು ಮನಸ್ಸಿನ ಸ್ಥಿತಿಗತಿಗಳಿಗೆ ಅನುಗುಣವಾಗಿ ಆ ಕೈಮದ್ದನ್ನು ತೆಗೆಯೋದಕ್ಕೆ ಒಂದು ಗಿಡಮೂಲಿಕೆಯಿಂದ ರೆಡಿ ಮಾಡಿರ್ತಕ್ಕಂತಹ ಮದ್ದನ್ನು ಕೊಡಬೇಕಾಗುತ್ತೆ. ಇದ್ರ ಜೊತೆಯಲ್ಲಿ ಮದ್ದಿಡಿ ಆಗಿರುವಂತಹ ವ್ಯಕ್ತಿ ಆಗಿರ್ಬೋದು, ಆಗಿಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳು ಆಗಿರ್ಬೋದು, ಅವರು ಕೂಡ ಮಾನಸಿಕ ಸ್ಥಿತಿಗತಿಗಳು ಅವರಿಗೆ ಸರಿಯಾದ ರೀತಿಯಲ್ಲಿ ಇರುವುದಿಲ್ಲ. ಹೆಚ್ಚಾಗಿ ಮದ್ದಿಡಿ ಬಿದ್ದಾಗ ದೇಹದಲ್ಲಿ ಉಷ್ಣತೆ ಜಾಸ್ತಿ ಆಗುತ್ತೆ. ಈಗ ನಾರ್ಮಲಾಗಿ ನಾವು ಬೇರೆ ಯಾವುದೋ ಒಂದು ರೀತಿಯಾಗಿರ್ತಕ್ಕಂತಹ ಕೆಲವೊಂದು ಫುಡ್ಡುಗಳನ್ನು ನಾವು ತೆಗೆದುಕೊಳ್ತಾ ಇರ್ತೀವಿ. ಆ ಫುಡ್ಡಿನಿಂದನೂ ಸಿಕ್ಕಾಪಟ್ಟೆ ಹೀಟ್ ಆಗುತ್ತಲ್ಲ, ಅದೇ ಥರನೇ ಈ ಮದ್ದಿಡಿ ಬಿದ್ದಾಗ ಹೀಟ್ ಆಗುತ್ತೆ. ಮೊದಲನೇದಾಗಿ ಲಿವರಿನ ಮೇಲೆ ಹೊಡೆತ ಬೀಳುತ್ತೆ. ಆ ಒಂದು ಲಿವರ್ ಫಂಕ್ಷನ್ಸು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇರೋದಿಲ್ಲ. ಸೊ ಹಾಗಾಗಿ ಲಿವರ್ನೂ ಕೂಡ ಅಷ್ಟೇ ಸರಿಯಾಗಿ ಕೆಲಸ ಮಾಡದೇ ನಮ್ಮ ಆರೋಗ್ಯದ ಸ್ಥಿತಿಗತಿಗಳೆಲ್ಲ ಕೆಟ್ಟೋಗ್ತಾ ಹೋಗುತ್ತೆ. ಇಂಥ ಒಂದು ಪರಿಸ್ಥಿತಿಯಲ್ಲೂ ಕೂಡ ನಾವು ಡಾಕ್ಟರ್ ಹತ್ರ ಹೋದಾಗ್ಲೂ ಅವರು ಅಕಸ್ಮಾತ್ ರಿಪೋರ್ಟ್ ತೆಗೆಸಿದ್ರು ಲಿವರಲ್ಲಿ ಏನೋ ಸಮಸ್ಯೆ ಇದ್ದರೆ ಗೊತ್ತಾಗುತ್ತೆ, ಇಲ್ಲ ಅಂತ ಅಂದರೆ ರಿಪೋರ್ಟಲ್ಲಿ ನಾರ್ಮಲ್ ಅಂತೇಳಿ ಬರುತ್ತೆ. ಇರುವಂಥ ಸಮಸ್ಯೆ ಏನಾಗಿದೆ ಅಂತಲೂ ಕೂಡ ಗೊತ್ತಾಗೋದಿಲ್ಲ. ಅಂತಹ ಒಂದು ಸಮಸ್ಯೆಯನ್ನು ಮದ್ದಿಡಿ ಬಿದ್ದಾದಾಗ ಎದುರಿಸ್ಬೇಕಾಗುತ್ತೆ. ಈ ಲಿವರು ಯಾವುದೇ ಕಾರಣಕ್ಕೂ ಹಾಳಾಗದೇ ಇದ್ದಂಗೆ ನೋಡ್ಕೋಬೇಕಾಗುತ್ತೆ. ಈಗ ಮದ್ದಿಡಿ ಬಿದ್ದರೆ ಅಂತ ಅಲ್ಲ, ಮದ್ದಿಡಿ ಬೀಳ್ದಲೇ ಇದ್ರೂ ಆರೋಗ್ಯದಲ್ಲಿ ಆಹಾರ ಪದಾರ್ಥಗಳಲ್ಲೇನಾದ್ರೂ ವೇರಿಯೇಷನ್ ಆದಾಗ ಲಿವರಲ್ಲಿ ಏನಾದ್ರೂ ಸಮಸ್ಯೆ ಇದ್ದರೆ ಅದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಲಿವರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಕೆಲವೊಂದು ಔಷಧಿಯನ್ನು ಮಾಡಬೇಕಾಗುತ್ತೆ. ಮತ್ತು ಇದ್ರ ಜೊತೆಯಲ್ಲಿ ಮದ್ದಿಡಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಔಷಧಿನೂ ಕೂಡ ಮಾಡಬೇಕಾಗುತ್ತೆ. ಅಂದರೆ ಮದ್ದಿಡಿ ಯಾವಾಗ ಆಗಿರುತ್ತೋ ಅಂತಹ ವ್ಯಕ್ತಿಗಳಿಗೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಯನ್ನು ಮಾಡಬೇಕಾಗುತ್ತೆ. ಲಿವರ್ ಮೇಲೆ ಹೋಗಿ ಅದು ಕೂತಿರುತ್ತೆ. ಮತ್ತು ಹೊಟ್ಟೆಗೆ ಸಂಬಂಧಪಟ್ಟಿರೋ ಹಂಗೂ ಕೂಡ ಅಷ್ಟೇ. ಮೊದಲನೇದಾಗಿ ಆ ಲಿವರ್ ಪ್ರಾಬ್ಲಮ್ ಆಗ್ತಿದ್ದಂಗೆ ನೆಕ್ಸ್ಟು ಕರುಳಿನ ಭಾಗದಲ್ಲೆಲ್ಲ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ. ಜೀರ್ಣಕ್ರಿಯೆ ಸರಿಯಾದ ರೀತಿಯಲ್ಲಿ ಆಗೋದಿಲ್ಲ.
ಅಜೀರ್ಣದ ಸಮಸ್ಯೆ ಉಂಟಾಗ್ತಾ ಹೋಗುತ್ತೆ. ನಾವು ಯಾವ ಫುಡ್ಡು ತಗೋಬೇಕು, ಯಾವ ಫುಡ್ಡು ತಗೋಬಾರ್ದು ಅಂತಲೇ ಗೊತ್ತಾಗೋದಿಲ್ಲ. ಇದರಿಂದ ಬ್ಲಾಕೇಜಸ್ ಉಂಟಾಗುತ್ತೆ. ಅದು ಆಗ್ತಿದ್ದಂಗೆ ನೆಕ್ಸ್ಟು ಎದೆ ನೋವು ಸ್ಟಾರ್ಟ್ ಆಗೋವಂಥದ್ದು. ಈಗ ಒಂದು ಪೈಪ್ ಇರುತ್ತೆ ಅಂತ ತಿಳ್ಕೊಳ್ಳಿ, ಆ ಪೈಪಲ್ಲಿ ತುಂಬ ಕಸ ಸೇರ್ಕೊಂಡಿರುತ್ತೆ. ಆ ಕಸ ಸೇರಿಕೊಂಡಾಗ ನಾವು ಕ್ಲೀನ್ ಮಾಡಿದ್ರೆ ಅದು ಪೈಪ್ ಎಷ್ಟು ಶುದ್ಧವಾಗಿರುತ್ತೆ ಅಲ್ಲ. ಕ್ಲೀನ್ ಮಾಡ್ದಲೇ ಕಸ ಅದೇ ಪ್ರಕಾರವಾಗಿ ಅಲ್ಲೇ ಇತ್ತು ಅಂತ ಅಂದರೆ ಅಲ್ಲಿ ಹುಳು ಆಗೋದು ಇಲ್ಲ ಬ್ಲಾಕ್ ಆಗೋದಾಗಲ್ಲ. ಅದೇ ಪ್ರಕಾರ ಇಲ್ಲೂ ಕೂಡ ಆಗುತ್ತೆ. ಈಗ ಕರ್ಲಿಗೂ ಕೂಡ ಸಂಬಂಧಪಟ್ಟಿರ್ತಕ್ಕಂತಹ ಸಮಸ್ಯೆಗಳೆಲ್ಲ ಉಂಟಾಗ್ತಾ ಹೋಗುತ್ತೆ. ಕರುಳು ಊತ ಬರುವಂಥದ್ದು, ಇಲ್ಲ ಏನಾದರೂ ಊಟ ಮಾಡಿದ್ರೆ ಹೊಟ್ಟೆ ತುಂಬ್ದಂಗೆ ಅನ್ಸೋದು, ವಾಕಳಿಕೆ ಬರೋವಂತಹ ಪರಿಸ್ಥಿತಿ, ಮತ್ತು ಜೀರ್ಣ ಆಗೋದೇ ಇಲ್ಲ, ಮಲಬದ್ಧತೆ ಸಮಸ್ಯೆ, ಇದೆಲ್ಲ ಆಗುತ್ತೆ. ಯಾವಾಗಲೇ ಆಗಲಿ ನಾನು ಯಾವಾಗಲೇ ವೀಡಿಯೋ ಮಾಡೋದಾದ್ರೂ ಕೂಡ ಹೇಳೋದಾದರೂ ಎರಡು ರೀತಿಯಾಗಿ ನಾವು ಥಿಂಕ್ ಮಾಡಬೇಕು. ಮದ್ದಿಡಿಯಿಂದನೇ ಆಗಿದೆ ಅಂತಲೂ ಕೂಡ ಅಂದ್ಕೋಬಾರ್ದು. ಕೆಲವೊಂದು ಆಹಾರ ಪದಾರ್ಥಗಳಲ್ಲಿ ಏನಾದರೂ ವೇರಿಯೇಷನ್ ಆದ್ರೂ ಹಂಗೆ ಆಗುತ್ತೆ. ಮತ್ತು ಮದ್ದಿಡಿಯಿಂದನೂ ಕೂಡ ಆಗಿರಬಹುದಾಗಿರ್ತಕ್ಕಂಥ ಸಮಸ್ಯೆ ಆಗಿದ್ದರೆ ಮಾತ್ರ ಅದ್ರ ರಿಲೇಟೆಡು ಮೆಡಿಷನ್ನ ಮಾಡಬೇಕಾಗತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಮನೆಯಲ್ಲಿ ಯಾವ ರೀತಿ ಆಹಾರ ಪದಾರ್ಥಗಳ ಸೇವನೆ ಮಾಡ್ತೀವಿ ಅಂತ ನೋಡ್ಕೋಬೇಕಾಗುತ್ತೆ. ಮತ್ತು ಕಿಡ್ನಿಯ ಮೇಲೂ ಕೂಡ ಅಷ್ಟೇ ಹೊಡೆತ ಬೀಳುತ್ತೆ. ಅಂದರೆ ಆ ಫಂಕ್ಷನ್ಸು ಕೂಡ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇರೋದಿಲ್ಲ. ಈಗ ಯಾವುದೇ ಒಂದು ಯಂತ್ರನೇ ತೆಗೆದುಕೊಂಡ್ರೂ ಕೂಡ ಅದಕ್ಕೆ ಸರಿಯಾಗಿ ಒಂದು ನಾವು ಒಂದು ಗಾಡಿನೇ ಆದ್ರೂ ಅಷ್ಟೇ, ಒಂದು ದೇಹದ ಸ್ಥಿತಿಗತಿಗಳಾದ್ರೂ ಅಷ್ಟೇ, ಅದನ್ನು ಕೂಡ ಅಷ್ಟೇ ಸರಿಯಾದ ವ್ಯವಸ್ಥೆ ಇಲ್ಲ ಅಂತ ಅಂದರೆ ಈ ಥರ ಸಮಸ್ಯೆ ಆಗುತ್ತೆ. ಮತ್ತು ಇದ್ರ ಜೊತೆಯಲ್ಲಿ ಮೂಳೆಗಳೆಲ್ಲ ವೀಕ್ ಆಗ್ತಾ ಬರುತ್ತೆ. ಸೊಂಟ ನೋವಂತೆ, ಕತ್ತು ನೋವಂತೆ, ಬೆನ್ನು ನೋವಂತೆ, ಆ ಮೂಳೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಸಮಸ್ಯೆಗಳನ್ನು ಉಂಟಾಗುತ್ತೆ. ಮೂಳೆನೂ ಕೂಡ ಅಷ್ಟೇ ಸವಿತಾ ಬರುತ್ತೆ. ಹೆಚ್ಚೆಚ್ಚು ಹೀಟ್ ಆದಾಗಲೂ ಅಷ್ಟೇ ಉಷ್ಣತೆಯಿಂದ ಏನೇನೆಲ್ಲ ಸಮಸ್ಯೆ ಬರುತ್ತೆ ಆ ಸಮಸ್ಯೆಗಳೆಲ್ಲ ಉಂಟಾಗ್ತಾ ಹೋಗುತ್ತೆ. ಕೈ ಮದ್ದಿಗೆ ರಿಲೇಟೆಡ್ ಆಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಬರೋದಕ್ಕೆ ಶುರುವಾಗುತ್ತೆ.